ಇಲಕಲ್ಲ ತಾಲೂಕಿನ ಗೋನಾಳ ಎಸ್ಟಿ ಗ್ರಾಮದಲ್ಲಿ ನಡೆದ ಪುರಾಣ ಕಾರ್ಯಕ್ರಮದಲ್ಲಿ ಭಕ್ತರಿಗೆ ಆಶೀರ್ವಚನ ನೀಡಿದ ನಂದವಾಡಗಿ ಪೂಜ್ಯರು ಶ್ರೀ ಹೇಮವೇಮ ಸಮಾಜ ಅಭಿವೃದ್ಧಿ ಸಮಿತಿ ಗೋನಾಳ ಎಸ್ಟಿ ವತಿಯಿಂದ ಇಳಕಲ್ ತಾಲೂಕಿನ ಗೋನಾಳ ಎಸ್ಟಿ ಗ್ರಾಮದಲ್ಲಿ ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಪ್ರತಿಷ್ಠಾಪನೆಯ ನೂತನ ದೇವಸ್ಥಾನದ ಲೋಕಾರ್ಪಣೆ ಸಮಾರಂಭದ ನಿಮಿತ್ತ ನಡೆಯುತ್ತಿರುವ ಪುರಾಣ ಸಮಾರಂಭದಲ್ಲಿ ನಂದವಾಡಗಿಯ ಪೂಜ್ಯರಾದ ಶ್ರೀ ಅಭಿನವ ಚನ್ನಬಸವ ಶಿವಾಚಾರ್ಯರು ದಿವ್ಯ ಸಾನಿಧ್ಯ ವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು ಭಕ್ತರಿಗೆ ಆಶೀರ್ವಚನ ನೀಡಿದ ಪೂಜ್ಯರು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ನೂತನ ದೇವಾಲಯ ನಿರ್ಮಿಸಿದ್ದರು ಆ ನಿಮಿತ್ತ ಪುರಾಣ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಎಷ್ಟು ಇದೆ ಎಂದು ಗುರ ಜಗತ್ತಿಗೆ ತಿಳಿಯುತ್ತದೆ ಹೀಗಾಗಿ ಮಲ್ಲಮ್ಮಳ ಹಾಗೆ ತಾಯಂದಿರು ತಾಯಿ ಸಹನೆ ಇರಬೇಕು ನಮ್ಮವರು ಎಂಬ ಭಾವನೆ ಬೆಳೆಸಿಕೊಳ್ಳಬೇಕು ಎಂದು ಆಶೀರ್ವಚನ ನೀಡಿದರು ಈ ಸಂದರ್ಭದಲ್ಲಿ ಗೋನಾಳ ಎಸ್ಟಿ ಗ್ರಾಮದವರು ಗ್ರಾಮಕ್ಕೆ ಆಗಮಿಸಿದ ಪೂಜ್ಯರಿಗೆ ಸಹಕರಿಸಿದರು ಪ್ರಪಂಚದೊಳಗೆ ಎಲ್ಲರೂ ಆದ್ರೆ ಶರಣರ ದೃಷ್ಟಿಯೊಳಗೆ ಎಲ್ಲವೂ ಒಬ್ಬರೇ ಆಗ್ತಾರ ಯಾರು ಈ ಈ ಜಗತ್ತನ್ನ ನಿರ್ಮಾಣ ಮಾಡಿ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳಿಗೆ ಅನ್ನವನ್ನ ಆಹಾರವನ್ನ ನೀರನ್ನ ಗಾಳಿಯನ್ನ ಕೊಡುವಂತವನು ಎಲ್ಲವೂ ಒಬ್ಬನಾಗಿರ್ತಾನೆ ಆ ಒಬ್ಬನಾದವನ ಮೇಲೆ ಭಕ್ತಿ ಇಟ್ಟವಳು ಮಲ್ಲಮ್ಮ ಅದಕ್ಕೆ ಅವಳು ಕೂಡ ಶ್ರೇಷ್ಠವಾದ ತಾಯಿ ಆಗ್ತಾರೆ ಈಗ ಬರ್ಬೇಕಲ್ರಿ ಏನ್ ಕಾರ್ಯಕ್ರಮ ಐತಿ ಏನೈತಿ ಅವ ನಾಳೆ ಹೊರಗ ಈ ಮುಗ್ದ ಮುಗ್ಗಿ ಐತಿ ನಾಳೆ ಅಲ್ಲ ಮಲ್ಲಮ್ಮ ಮಲ್ಲಮ್ಮನ ಬಗ್ಗೆ ಹೇಳಿಕ್ತಾರೆ ನಿಮ್ಗೆ ಅವ್ರಿಗೆ ಕಳೆದ ಮೂರು ದಿವಸದಲ್ಲಿ ಮಲ್ಲಮ್ಮ ಪರಿಚಯ ಇಲ್ಲ ನಿಮ್ಗೆ ಪರಿಚಯ ಇಲ್ಲಿ ಮೇಲೆ ತಳಗಿನ ಮನೆ ಮಲ್ಲಮ್ಮ ಕೆಳ ಗೊತ್ತಿಲ್ಲ ಅಮ್ಮ ಪದಕ್ಕೆ ಚಾಲೂ ಮಾಡಿದ್ವಿ ಏ ಅಕ್ಕಿ ಏನ್ ಬಿಡ್ರಿ ಬಾಳ ಅದಾಳ ಒಂದ್ ಗ್ಲಾಸ್ ಹಾಲು ಕೇಳ ಸೋದರ ಇಲ್ಲ ಅಂತಾಳ ಅಂತ ಮಲ್ಲಮಿಗೆ ಅವ್ರು ನಾ ಮದ್ವಿ ಇಲ್ಲೇ ಆ ಮಲ್ಲಮ್ಮನ ಕೆಲಸ ಅಕ್ಕಿನ ನಿಮ್ಗೇ ಮದ್ವಿನ ಆಗಿದ್ವಿ ಅಕ್ಕಿಗೂ ಗಂಡಿದ್ದ ಅಕ್ಕಿಗಾಟ ಇತ್ತು ನಗೇಣಿದ್ರ ಕಾಟ ಇತ್ತು ನಿಮ್ಗೇನಿಲ್ಲ ಈಗಿನ ಹತ್ತಿದ್ರೆ ಕಾಟ ಕೊಟ್ಟರೆ ನೀವೇನು ಸುಮ್ಮ ಈ ಕಾಟ ಕುದಿರ್ಸಾರೋಳು ನಾನು ಹಂಗೆ ತುಂಬಿರ್ಸೋ ಬಿಟ್ಟಿರ್ತೀರ ಆಟ ಈಗ ಯಾಕ ಬಿ ಎಂಗೇಜ್ಮೆಂಟ್ ಅಂತ ಮಾಡ್ತೀವಿ ಈ ಮಕ್ಕಳಿಗೆ ಅದು ಗಂಡಿರಲಿ ಹೆಣ್ಣಿರಲಿ ಏನು ಎಂಗೇಜ್ಮೆಂಟ್ ಅಂದ್ರೆ ನಿಶ್ಚಿತಾರ್ಥ ಎಲ್ಲೋ ಇರುವಂಥ ಒಂದು ಗಂಡಿಗೆ ಎಲ್ಲೋ ಇರುವಂಥ ಒಂದು ಹೆಣ್ಣನ್ನು ಗಟ್ಟಿ ಮಾಡೋದು ಏನಿದ್ರವರ್ಮ ಗಟ್ಟಿ ಮಾಡಕ್ಕೆ ರೀ ಏನು ಗಟ್ಟಿ ಮಾಡಕ್ಕೆ ಏನು ಲೂಸ್ ಏನು ಟೈಟ್ ಮಾಡಕ್ಕೆ ಇವ್ರು ಇಲ್ಲ ಗಟ್ಟಿ ಯಾವುದು ಸಂಬಂಧಗಳನ್ನು ಗಟ್ಟಿ ಮಾಡುವ ಕೆಲಸಕ್ಕೆ ಹಿರಿಯರು ಗುರುಗಳು ಎಲ್ಲರೂ ಸೇರಿ ಗಟ್ಟಿ ಮಾಡಿ ನಂತರ ಪ್ರಸಾದ ಮಾಡಿ ದೇವರು ಗಟ್ಟಿ ಹೋಗುವುದು ಆ ಗಟ್ಟಿ ಮಾಡೋ ಸಂದರ್ಭ ಮೊದಲಿಗೆ ಹೋಳ್ಗಿ ಅವಾಗೆಲ್ಲ ಅಲ್ಲೆಲ್ಲ ಹಿರಿಯರು ಕುಂತಾರ ನೋಡ್ರಿ ಮ್ಯಾಗಿಂದೆಲ್ಲ ಉದರ್ಯಾವ ಅದು ಬೇಡ ಫ್ರೆಂಡ್ಸ ನೀನು ಕರೆಕ್ಟ್ ವಯಸ್ಸಿಗೆ ಉದ್ರ್ಯಾವ ಈಗ ನಮ್ಮ ವಯಸ್ಸಿನಾಗ ಉದುರ್ಯಾವ ಆವಾಗಿನ ಹಿರಿಯರೆಲ್ಲ ಕೇಳ್ಬೋದು ಈ ಮದುವೆ ಮುಂಚೆನ ಮತ್ತ ಅವು ನೋಡಿದ್ದೇನಂತ ನಾವು ಕೇಳಿದ್ವಿ ಕೇಳಿದಿವಂದ್ರ ಅವ್ರಂತಾರೆ ನಮ್ ಕಾಲ ಹಂಗಿದ್ದಿಲ್ಲ ಲೋಕಗಳಾಗ ಎಷ್ಟೋ ದಿವ್ಸದ ಮೇಲೆ ಇಂಡತಿ ಮಕ್ಕ ನೋಡಿ ನಿಂತಿರ್ತಾನಿವಣಾಗ ಎಷ್ಟೋ ದಿವಸದ ಮೇಲೆ ಇಂಡತಿ ಮಕ್ಕ ಆಟದ ಯಾರೇ ಒಂದ್ ಮಗುನಾಗಿರುತ್ತವ್ರಿಗೆ ಮಕ್ಕಾನ ನೋಡಂಗಿಲ್ಲ ಯಾಕೆ ಚಲೊಂದು ತೆಗಿ ತೆಗಿಸೋನ್ ಕೂಡಿದ್ರ ಅವರು ಈಗ ಹಂಗಿಲ್ಲ